ಏನೋ ನನಗೆ ಒಂದು ಒಳ್ಳೆ ರೆಸೊಲ್ಯೂಷನ್ ಸ್ಟಾರ್ಟ್ ಮಾಡೋಣ ಅಂತ ಫೀಲ್ ಬಂದಿದೆ ಅಂತ ಇದ್ದೆ. ಹ್ಞೂ ಫ್ಯಾಕಲ್ಟೀಸ್ ಅಂದರೆ ಎಷ್ಟೆಲ್ಲ ಇರುತ್ತೆ ಗೊತ್ತಾ, ಅದು ಇದು ಅಂತ. Hi guys, good morning, welcomes to Prathis vlog. So ಇವತ್ತು ಬೇಗನೆ ಎದ್ದು ನಮ್ಮ ಶಾಂತಮ್ಮ ಮತ್ತು ನಮ್ಮ ಅಂಕಲೆಲ್ಲ ಈಗ ಊರಿಗೆ ಹೋಗ್ತಾ ಇದ್ದಾರೆ. ಇವತ್ತು ಆ್ಯಕ್ಚುಲಿ ಶಿವರಾತ್ರಿ, ಎಲ್ಲರಿಗೂ ಶಿವರಾತ್ರಿ ಮೀನ್ಸ್ ಹ್ಯಾಪಿ ಶಿವರಾತ್ರಿ. ಸೊ ಈಗ ಐದು ಗಂಟೆ ಆಯಿತು ಟೈಮು, ಈ ಥರ ಇದೆ. ಈಗ ಹೋಗಿ ಅವ್ರನ್ನ ರೈಲ್ವೆ ಸ್ಟೇಷನ್ಗೆ ಡ್ರಾಪ್ ಮಾಡಿ ಬರಬೇಕು. ಸೊ ಬೆಳಗ್ಗೆ ಎದ್ದು ದೇವ್ರ ರೂಮ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಈಗ ಹಾಲನ್ನ ಕುಡಿದು ಈಗ ಡ್ರಾಪ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಬೋರ್ ಆಗುತ್ತೆ ಇವತ್ತು ಫುಲ್ಲು. ಡಿಪಾರ್ಟ್ಮೆಂಟ್ ಬೇರೆ ಹೋಗಿರಲ್ಲ, ಜೊತೆಗೆ ಇವರೆಲ್ಲ ಹೋಗ್ತಾರೆ. ಬನ್ನಿ ಬೇಗ ಟೈಮ್ ಆಯಿತು, ಬೇಗ ಹೋಗಿ ಬಿಟ್ಟು ಬರೋಣ. ಫೈನಲಿ ಇವಾಗ ಶಾಂತಮ್ಮ ಎಲ್ಲರನ್ನೂ ರೈಲ್ವೆ ಸ್ಟೇಷನಲ್ಲಿ ಬಿಟ್ಟು ಈಗ ಮನೆಗೆ ಹೋಗ್ತಾ ಇದ್ದೀವಿ ಗೈಸ್. ಫುಲ್ಲು ಬೋರ್ ಆಗುತ್ತೆ ಇವತ್ತು. ಟೈಮ್ ಸ್ಪೆಂಡ್ ಮಾಡ್ತಾ ಇದ್ವಿ ಚೆನ್ನಾಗೆ ಈ ಒನ್ ವೀಕು, ಬಟ್ ಇವತ್ತು ಸೀರಿಯಸ್ಲಿ ಬೇಜಾರಾಗ್ತಾ ಇದೆ. ಓಕೆ, ಈಗ ಬನ್ನಿ ನಮ್ಮ ಮನೆಗೆ ಹೋಗೋಣ. ಹಾಂ, ಬೆಳಗ್ಗೆ ಬೆಳಗ್ಗೆ ಶಾಪಿಂಗ್. ಆ್ಯಕ್ಚುಲಿ ಪೂಜೆ ಬಂದು ಸಂಜೆ ಮಾಡೋದು. ಸೊ ನಾನು ಈಗ ಎಲ್ಲ ರಂಗೋಲಿ ಎಲ್ಲ ಹಾಕಾಯಿತು, ದೇವರೆಲ್ಲ ವಾಶ್ ಮಾಡೋಕ್ಕೆ ಅಂತ ಇಟ್ಟಿದ್ದೀನಿ. ಸೊ ಮಾವಿನ ಸೊಪ್ಪೆಲ್ಲ ತಂದಿದ್ವಿ ಬೆಳಿಗ್ಗೆನೇ, ಬಟ್ ಅದನ್ನು ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬೇಗ ಇಡೋಣ ಮುಗಿಸೋಣ ಅಂತ ಮಾಡಿದೆ. ತೋರಿಸ್ತೀನಿ ಇವಾಗ ಹಿಂಗೆ ಹಿಂಗೆ ಇಟ್ಟಿದ್ದೀನಿ ಅಂತ. ನನಗೆ ಮುಂಚೆ ರಂಗೋಲಿ ಬಿಡ್ಸೋಕ್ಕೆ ಬರ್ತಾ ಇರಲಿಲ್ಲ, ಅಂದರೆ ನಾನು ಬಿಡಿಸಿಲ್ಲ. ಇವಾಗ ನೋಡಿ ಯಾವ ಥರ ಬಿಡಿಸ್ತಾ ಇದ್ದೀನಿ ಅಂತ. ಆ್ಯಕ್ಚುಲಿ ನನಗೆ ಇದೆಲ್ಲ ಇಷ್ಟ, ಬಟ್ ಟೈಮ್ ಇರಬೇಕು ಇದಕ್ಕೆ. ಇದೆಲ್ಲ ಮಾಡೋಕ್ಕೆ ಟೈಮ್ ಇದ್ದರೆ ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿ ಮಾಡ್ಬೋದು. ಬಟ್ ಓದೋದು ಅದು ಇದು ಎಲ್ಲ ಇದ್ದಾಗ ಮಾಡೋದು ಕಷ್ಟ.
ಸಿಂಪಲ್. ಬಿಸಿಲು ಬಂದ್ಬಿಟ್ಟಿದೆ ಫುಲ್ಲು. ನಾನಿನ್ನು ಪೂಜೆ ಮಾಡೋದು ಸಂಜೆ, ಅಭಿಷೇಕ ಎಲ್ಲ ಮಾಡ್ತೀನಿ. ಇವತ್ತು ವರ್ಷ ವರ್ಷ ಮಾಡ್ತೀನಿ. ಲಾಸ್ಟ್ ಟೈಮು ಖುಷಿಯವ್ರ ಮನೇಲಿ ಮಾಡಿದೆ, ಅದ್ರ ಲಾಸ್ಟ್ ಟೈಮು ನಮ್ಮ ಮನೇಲಿ ಮಾಡ್ತಿದ್ದೆ ಯಾವಾಗಲೂ. ಇವತ್ತು ಇಲ್ಲಿ ಮಾಡ್ತಾಯಿದ್ದೀನಿ. ಬಟ್ ಎಲ್ಲಿ ಮಾಡಿದ್ರೂ Shiva is my favourite god. ಮಾಡಬೇಕು. ಸೊ ಅದೆಲ್ಲ ಮಾಡಿ ತೋರಿಸ್ತೀನಿ. ಜೊತೆಗೆ ಇದೆಲ್ಲ ವಾಶ್ ಬೇರೆ ಮಾಡಬೇಕು. ಇಲ್ಲಿ ಇಟ್ಟಿದ್ದೀನಿ ವಾಶ್ ಮಾಡೋಕ್ಕೆ. ಇದಿಷ್ಟು ಇದೆ ಐಟಮ್ಸು. ಲಕ್ಷ್ಮಿ, ನಮ್ಮ ಶಿವನ್ ನೋಡಿ ತೋರಿಸ್ತೀನಿ ಫಸ್ಟ್. ಶಿವ ಇದೆಲ್ಲ ನೀಟಾಗಿ ವಾಶ್ ಮಾಡಿ ಆಮೇಲೆ ಬ್ರೇಕ್ಫಾಸ್ಟ್ ಮಾಡಿ ಸ್ವಲ್ಪ ಸ್ವಪ್ನ ಬುಕ್ ಹೌಸ್ಗೆ ಹೋಗಬೇಕು. ಅಲ್ಲಿಗೆ ಹೋಗಿ ಬಂದು ಮತ್ತೆ ಫ್ರೆಶಪ್ ಆಗಿ ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ಡೇನೇ ಕಂಪ್ಲೀಟ್ ಆಗುತ್ತೆ. ಅದರಲ್ಲಿ ಬೇರೆ ಓದಬೇಕು ಒಂದು ಸ್ವಲ್ಪ, ನಾಳೆ ಡಿಪಾರ್ಟ್ಮೆಂಟಿಗೆ ಹೋಗಬೇಕು. ಕೈ ನೋಡಿ ಈ ರೇಂಜಿಗಿದೆ ನನ್ನ ಕೈ ಇವಾಗ. ಓಕೆ, ಬಟ್ ಇನ್ನೂ ಒನ್ ಮಂತು ಜಾಸ್ತಿ ಏನು ಹೆವಿ ವೆಯ್ಟೆಲ್ಲ ಎತ್ತಕ್ಕೆ ಏನು ಹೇಳಿಲ್ಲ. ನೋಡೋಣ ಡೇ ಹೆಂಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತು ಶಾಂತಮ್ಮ ಇಲ್ಲ, ಫುಲ್ ಖಾಲಿ ಖಾಲಿ ಮನೆ, ಬೋರ್ ಆಗ್ತಾಯಿದೆ. ಬಟ್ ಏನು ಮಾಡೋಕ್ಕಾಗಲ್ಲ ಗೈಸ್, ಇದೊಂದು ಪೆಂಡಿಂಗ್ ಉಳಿದ್ಬಿಡ್ತು. ಇದು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಖಾರ ಸಾಮಾನು ಅಂತ ಹೇಳ್ತೀವಿ, ಅಂದರೆ ಡ್ರೈ ಫ್ರೂಟ್ಸ್ದು. ಇದು ಕಾಯೆಲ್ಲ ತುರಿಸಿ ರೆಡಿ ಮಾಡಿ ಇಟ್ಟಿದ್ದೆ, ಆದರೆ ಅದನ್ನು ಮಾಡೋಕ್ಕೆ ಟೈಮ್ ಆಗಿಲ್ಲ. ನಿನ್ನೆ ಫುಲ್ಲು, ನಿನ್ನೆ ಮೊನ್ನೆ ಫುಲ್ಲು ಮನೆ ಕ್ಲೀನ್ ಮಾಡಿರೋದು. ಪ್ರತಿಯೊಂದು ಕಿಚನಿಂದ ಹಿಡಿದು ಈ ಫ್ಯಾನಿಂದ ಹಿಡಿದು ಸೋಫಾ ಎಲ್ಲ ತೆಗೆದು ಫುಲ್ ಕ್ಲೀನ್ ಮಾಡಿ, ಪಾಪ ಅವರು ಇಷ್ಟೆಲ್ಲ ಮಾಡಿ ಜೊತೆಗೆ ಇಬ್ಬರು ಸೇರಿ ಜೊತೆಗೆ ಮಾಡಿದ್ವಿ. ಇನ್ನೊಂದೇನು ಅಂತಂದರೆ, ಈ ಒಂದು ಬೆಳ್ಳಿ ಐಟಮ್ನ ಬರೀ ಪೇಸ್ಟಲ್ಲಿ ಕ್ಲೀನ್ ಮಾಡಿದ್ರೆ ಫುಲ್ಲು ವೈಟ್ ಆಗುತ್ತೆ. ಅದನ್ನೇ ತೋರಿಸೋಣ ಅಂತ ನಾನು ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಏನು ಅಂತಂದರೆ, ಖುಷಿ ಬಂದರೆ ಇದು ಏನು ಮಾಡೋಕ್ಕೆ ಬಿಡಲ್ಲ. ಸೊ ಹಂಗಾಗಿ ಖುಷಿ ಎದ್ದಾಡೋಷ್ಟೊತ್ತಿಗೆ ಕ್ಲೀನ್ ಮಾಡಬೇಡ ಅಂತ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ಅಪ್ಪ ಬೇಡ ಕೈ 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 ಅಂತ ಹೇಳ್ತಾ ಇರ್ತಾರೆ. ಸೊ ಹಂಗಾಗಿ ಬೇಗ ನನಗೆ ವೈಟ್ ಆಗಬೇಕು. ಸೊ ಹಂಗಾಗಿ ಪೇಸ್ಟ್ನಲ್ಲಿ ಈ ಥರ ಇದೆ ಐಟಮ್ಸು, ಇದೆಲ್ಲ ಬೆಳ್ಳಿದೆ. ಈ ದೀಪ ನೋಡಿ ಈ ಥರ ಇದೆ. ನಾನು ಈಗ ಬರೀ ಈ ಪೇಸ್ಟಲ್ಲಿ ಕ್ಲೀನ್ ಮಾಡ್ಕೊಂಡು ಬರ್ತೀನಿ, ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ, ಓಕೆನಾ? ನೋಡಿ ಗೈಸ್, ಈಗ ನಾನು ಬರೀ ಪೇಸ್ಟಲ್ಲಿ ಇದಿಷ್ಟು ಬೆಳ್ಳಿ ಐಟಮ್ನ, ಇದು ನಾನು ರೆಗ್ಯುಲರ್ ಯೂಸ್ ಮಾಡ್ತೀನಿ. ಇದು ರೆಗ್ಯುಲರ್ ಏನು ಯೂಸ್ ಮಾಡ್ತೀನೋ ಅದನ್ನು ಪೇಸ್ಟಲ್ಲ ನಾನು ವಾಶ್ ಮಾಡೋದು ಪೂಜೆಗೆ. ಈ ಥರ ಆಗಿದೆ.
ಓಕೆ, ಈಗ ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟು ಇಡ್ಲಿ ಇವತ್ತು. ಅದನ್ನು ಆಲ್ರೆಡಿ ಇಟ್ಟಿದ್ದೀನಿ ಇಡ್ಲಿಗೆ.
ಬಾ.
ನೋಡಿ, ನನಗೆ ಕೈ ಮೇಲ್ ತನಕ ತೊಗೊಂಡೋಗೋಕ್ಕಾಗಲ್ಲ, ಜುಟ್ಟೆಲ್ಲ ಹಾಕ್ಕೊಳಕ್ಕಾಗಲ್ಲ ಇವಾಗ. ಇವಾಗ ಎಷ್ಟು ಡೇ ಆಯಿತು ಖುಷಿ?
ಟೆನ್ ಡೇಸ್ ಆಯಿತು.
ಟೆನ್ ಡೇಸ್ ಆಯ್ತಾ ಅಲ್ಲೇ?
ಹ್ಞೂ ಅಂತ.
ಟೆನ್ ಡೇಸ್ ಆಯಿತು. ನನಗೆ ಮೇಲ್ಗಡೆ ಎತ್ತು ಜುಟ್ಟು ಹಾಕೊಳಕ್ಕಾಗಲ್ಲ, ಅದಕ್ಕೆ ಖುಷಿ. ಶಾಂತಮ್ಮ ಬೇರೆ ಇಲ್ಲ, ಜಡೆ ಹಾಕ್ಸ್ಕೊತಾ ಇದ್ದೆ. ಹ್ಞೂ ಜುಟ್ಟು ಖುಷಿ ನಾನು ಹಾಕ್ಸ್ಕೊಂಡೇ ಇಲ್ಲ. ಕೈ ಹಿಂಗಾದ್ಮೇಲಿಂದನೇ ಹಾಕ್ಸ್ಕೊಂತ ಇರೋದು. ಎಷ್ಟು ಚೆನ್ನಾಗಿ ಹಾಕ್ತಾನೆ ಗೊತ್ತಾ? ನೋಡಲಿ, ನನಗಂತೂ ಖುಷಿನೋ ಖುಷಿ ಜುಟ್ಟು ಹಾಕ್ಸ್ಕೊಳಕ್ಕೆ. ನೋಡಿ ಗೈಸ್ ಜುಟ್ಟು. ಕೈ ನೋವಾಗಿದೆ. ನಾನು ನೋವಾಗಿದೆ ನೋವಾಗಿದೆ ಅಂತ ಅನ್ಕೊಂಡು ಸುಮ್ಮನೆ ಹಂಗೆ ಇರಬಾರ್ದು ಅಂತ ನಾನೇ ಎನರ್ಜಿ ತೊಗೊಂಡು ಏನೇನೋ ಮಾಡ್ತಾಯಿದ್ದೀನಿ. ಇವತ್ತು ಇದೆಲ್ಲ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಇವತ್ತೇ ಫಸ್ಟ್ ಈ ಅಂದರೆ ಹತ್ತು ದಿನ ಹತ್ತು ದಿನಕ್ಕೆ ವಾಶ್ ಮಾಡಿರೋದು ಅಂದರೆ ಏನೋ ಒಂಥರ ಖುಷಿ. ಏನಾರು ಹಬ್ಬ ಪೂಜೆ ಈ ಥರ ಎಲ್ಲ ನನಗೆ ಇಷ್ಟ ಮಾಡೋಕ್ಕೆ. ಮಾಡ್ತಾ ಇರೋದು. ಫುಲ್ಲು ಕ್ಲೀನಾಗಿದೆ ಇವತ್ತು ಮನೆ, ಅದು ಒಂಥರ ಖುಷಿ. Thank you Shanthamma ಅವರೇ. ಆ್ಯಕ್ಚುಲಿ ಈ ಸತಿ ಖುಷಿಗಿನ್ನ ನಾನೇ ಶಾಂತಮ್ಮನ ಮಿಸ್ ಮಾಡ್ಕೊತಾ ಇರೋದು. ಏನು ಖುಷಿ, ನೀನು ಮಿಸ್ ಮಾಡ್ಕೊತಾ ಇದೆಯಾ?
ಹ್ಞೂ,
ನಾನು ಎಷ್ಟು ಸತಿ ಹೇಳದ್ನಪ್ಪ ಹೆಸರನ್ನು?
ಬೇಗ ಹೋಗ್ಬಿಟ್ರು.
ನಾನು ಎಷ್ಟು ಸತಿ ಹೇಳ್ದೆ ಶಾಂತಮ್ಮ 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 ಅಂತ ಕನ್ವರಿಸ್ತಾನೇ ಇದ್ದೀನಿ.
ಏನಂತ? ಮನೆಯೆಲ್ಲ ಖಾಲಿ ಖಾಲಿ ಆಗ್ತಾ ಇದೆ ಇವಾಗ ಥರ. ಅವ್ರಿದ್ದಾಗ ಇಬ್ರದ್ದು ತಿಕ್ಕ ಬಾಕ್ಸ್ ಕೆಲಸ ಮಾಡಿಸ್ತಿದ್ರು, ಇಬ್ರದ್ದು ತಿಕ್ಕ ಬಾಕ್ಸ್ ಕೆಲಸ ಮಾಡಿಸ್ತಿದ್ರು.
ಏನು ಕೆಲಸ ಮಾಡಿದ್ಯಪ್ಪ ನೀನು? ಏನು ಏನು ಮಾಡ್ತಿರ್ಲಿಲ್ಲ.
ಅದು ಮಾಡು, ಇದು ಮಾಡು, ಇದು ಮಾಡು, ಅದು ಮಾಡು ಅಂದ್ಕೊಂಡೆ.
ಖುಷಿಗಂತೂ ಸಾಕಾಗೋಗಿತ್ತು. ನನಗಂತೂ ಅದೆಲ್ಲ ಏನು ಇದಾಗಲ್ಲ, ನನಗೆ ಇಷ್ಟ. ನೋಡ, ಫ್ರೀಯಾಗಿದ್ದೀನಲ್ವ, ಅದಕ್ಕೆ ನಾನೆಲ್ಲ ಮಾಡ್ತೀನಿ. ಕೈಗೊಂದು ಸರಿ ಆದರೆ ಓಕೆ. ಹಾಯ್ ಗೈಸ್, ಈಗ ಆಫ್ಟರ್ನೂನ್ ಆಯಿತು. ಸೊ ಈಗ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂತ ಇವತ್ತು ಆ್ಯಕ್ಚುಲಿ ಹಬ್ಬ ಇದೆ, ಶಿವರಾತ್ರಿ. ಸೊ ಏನೋ ನನಗೆ ಒಂದು ಒಳ್ಳೆ ರೆಸೊಲ್ಯೂಷನ್ ಸ್ಟಾರ್ಟ್ ಮಾಡೋಣ ಅಂತ ಫೀಲ್ ಬಂದಿದೆ. ನ್ಯೂ ಇಯರ್ ಬರಲೇಬೇಕು, ಆ ದಿನ ಈ ದಿನ ಅಂತ ಮ್ಯಾಟ್ರ್ ಆಗಲ್ಲ. ಬಟ್ ನಾನು ಇಷ್ಟು ದಿನ ಒನ್ ವೀಕ್ ಅನಿಸುತ್ತೆ ನಾನು ಡಿಪಾರ್ಟ್ಮೆಂಟ್ಗೆ ಎಲ್ಲ ಹೋಗಿಲ್ಲ. ಆಮೇಲೆ ನನ್ನ ರುಟೀನ್ ಸ್ವಲ್ಪ ಚೇಂಜ್ ಮಾಡ್ಕೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿಯೊಂದು ಚೇಂಜ್ ಮಾಡ್ಕೊಳ್ಳೋಣ, ಮತ್ತು ಫುಡ್ ಹ್ಯಾಬಿಟ್ಸ್ ಚೇಂಜ್ ಮಾಡೋಣ ಅಂತ ಏನೇನೋ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಏನೇ ಮಾಡಿದ್ರೂ ಅದು ನಮಗೋಸ್ಕರ, ನನಗೋಸ್ಕರ ಮಾಡೋದಲ್ವ. ಸೊ ಹಂಗಾಗಿ ಈಗ ಶಿವರಾತ್ರಿ ಅಂತೂ ನನಗೆ ತುಂಬ ಇಷ್ಟ. ಯಾವಾಗಲೂ ನನ್ನ ವ್ಲಾಗ್ಸ್ನಲ್ಲಿ ನೋಡಿ, ಶಿವರಾತ್ರಿ ವ್ಲಾಗ್ ಎಲ್ಲದರಲ್ಲೂ ನನಗೆ ಏನೋ ನನಗೆ ಒಂದು ಒಳ್ಳೆಯದಾಗೋದು ಆ ಥರ ನನಗೆ ಜಾಸ್ತಿ ಆಗಿದೆ. ಸೊ ಹಾಗೆ ಈ ಒಂದು ಶಿವರಾತ್ರಿ ದಿನ ನಾನು ಕೆಲವೊಂದೊಂದು ರೆಸೊಲ್ಯೂಷನ್ಸ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ನೋಡೋಣ ಹೆಂಗಾಗತ್ತೆ ಅಂತ. ಲೈಫಲ್ಲಿ ಚೇಂಜಸ್ ಇರಬೇಕು, ಆವಾಗಲೇ ಒಂದು ಕ್ರೇಜ್ ಮತ್ತು ಒಂಥರ ಚೆನ್ನಾಗಿರುತ್ತೆ. ನಾವು ಹೆಂಗೆ ಅಂದ್ಕೊತೀವೋ ಲೈಫ್ ಹಂಗಿರುತ್ತೆ. ಸೊ ಹಂಗಾಗಿ ಸ್ವಲ್ಪ ಈ ಥರ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಬಟ್ ಏನೇ ಮಾಡಿದ್ರು ಖುಷಿನ ತಲೆ ತಿನ್ನೋದಂತೂ ನಾನು ಬಿಡಲ್ಲ ಗೈಸ್, ಅದು ಕಾಮನ್, ಅದು ಇನ್ಬಿಲ್ಟ್ ಅದು. ಸೊ ಇವತ್ತು ಒಂಚೂರು ಹೊರ್ಗಡೆ ಹೋಗಿ ಪೂಜೆಗೆ ಒಂದು ಸ್ವಲ್ಪ ಐಟಮ್ಸ್ ಏನೋ ತೊಗೊಳ್ಳೋದು, ವೀಳ್ಯದೆಲೆ, ಲೆಮನ್ಸು ಅವೆಲ್ಲ ಏನೇನೋ ಇದೆ ಪೂಜೆ ಥಿಂಗ್ಸು, ಅದನ್ನು ತೊಗೊಂಡು ಅದ್ರ ಜೊತೆ ನಮ್ಮದು ಒಂದು ಶಾಪಿಂಗ್ ಇದೆ. ನಮ್ಮದು ಅನ್ನೋಕ್ಕಿಂತ ನಂದು ಖುಷಿ ಕೊಡಿಸ್ತಾ ಇರೋದು ನನಗೆ ಚೆನ್ನಾಗಿ ತಗೊಂಬಿಡೋದು. ಇದು ಹೆಂಗೆ ಅಂದರೆ ನನಗೆ ಒಂದೊಂದು ಸತಿ ಅನಿಸುತ್ತೆ ನನಗೆ ತೊಗೊಳ್ಳೇಬೇಕು, ಅದು ಅದೇ ಬೇಕೇ ಬೇಕು ಅಂತ. ಅವಾಗ ಖುಷಿ ಕೊಡಿಸಿದ್ರೆ ನನಗೆ ಸಕ್ಕತ್ತಾಗಿರುತ್ತೆ ಫೀಲು ಒಂಥರ. ಈಗ ಪಪ್ಪನ ಹತ್ರ ಕೇಳ್ತಾ ಇದ್ನಲ್ಲ ಅವಾಗ, ಆ ಥರ ಫೀಲು ನನಗೆ. ಅದು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಏನು ಐಟಮ್ಸ್ನ ತಗೊತೀನಿ ಅದನ್ನು ತೋರಿಸ್ತೀನಿ ತಂದು, ಸೊ ಅದು ಫೀಲ್ ಆಗುತ್ತೆ. ಓಕೆ, ನನ್ನ ಔಟ್ಫಿಟ್ ಬಂದು ಇವತ್ತು ಈ ಥರ ಇದೆ ಗೈಸ್, ಈ ಥರ ಇದೆ. ಇಷ್ಟು ದಿನ ರಿಲ್ಯಾಕ್ಸ್ ಆಗಿದ್ದೆ, ನಾಳೆಯಿಂದ ಡಿಪಾರ್ಟ್ಮೆಂಟ್ ಫುಲ್ ಅದು ಇದು ಅಂತ ವರ್ಕ್ ಸ್ಟಾರ್ಟ್ ಆಗುತ್ತೆ. ಆರಾಮಾಗಿದ್ದೆ ಗೈಸ್ ಒಂದು ವಾರ. ಹ್ಞೂ ಏನು ಖುಷಿ. ಆಮೇಲೆ ಏನು ಮಾಡ್ತಿದ್ದೆ ಗೊತ್ತಾ, ಖುಷಿ ಬರೋದನ್ನ ವೆಯ್ಟ್ ಮಾಡ್ತಾಯಿದ್ದೆ. ನನ್ನ ಒಂದು ವೀಕ್ದು ಎಕ್ಸ್ಪೀರಿಯನ್ಸ್ ನಿಮ್ಮ ಹತ್ರ ನಾನು ಶೇರೇ ಮಾಡ್ಕೊಂಡಿಲ್ಲ ಅಲ್ವಾ, ನನಗೀಗ ನೆನಪಾಯಿತು. ಏನು ಅಂದರೆ ನನಗೆ ಆಸೆ ಇತ್ತು ಖುಷಿಗೆ ಬಾಕ್ಸ್ನ ರೆಡಿ ಮಾಡಿಕೊಡ್ಬೇಕು, ಆಮೇಲೆ ನಾನು ತಿಂಡಿ ಮಾಡಿ ಕೊಡಬೇಕು ಬೆಳಗ್ಗೆ ಟೈಮು, ಮತ್ತು ಹೋಗ್ಬೇಕಾದ್ರೆ ಬಾಯ್ ಅಂತ ಹೇಳಿ ಕಳಿಸ್ಬೇಕು. ಸೀರಿಯಸ್ಲಿ ನನಗೆ ಇಷ್ಟೆಲ್ಲ ಇತ್ತು ನಂಗೆ ಆಸೆ. ನನಗದು ಈ ವೀಕಲ್ಲಿ, ಈ ಒನ್ ವೀಕ್ನಲ್ಲಿ ನನಗೆ ಏನೇನು ಆಸೆ ಇದೆಯೋ ಎಲ್ಲ ನೆರವೇರಿಸ್ಕೊಂಡ್ಬಿಟ್ಟಿದ್ದೀನಿ.
ಚೆನ್ನಾಗಿತ್ತು ಒಂಥರ. ಖುಷಿ ಹತ್ರ ಏನೇನು ಮಾಡಿಸ್ಕೊಬೇಕು ಎಲ್ಲ ಮಾಡಿಸ್ಕೊಂಬಿಟ್ಟಿದ್ದೀನಿ. ಹಾಂ, ಖುಷಿನ ಕಳ್ಸೋದಾಗಿರ್ಬೋದು. ಆಮೇಲೆ ಈ ಒಂದು ವೀಕ್ನಲ್ಲಿ ಖುಷಿ ಬರೋದನ್ನೇ ವೆಯ್ಟ್ ಮಾಡ್ತಾಯಿದ್ದೆ. ಮಧ್ಯಾಹ್ನ ಅಂತ ಕಾಲು. ಆಮೇಲೆ ಮಧ್ಯಾಹ್ನ ಆಗಿ ನೆಕ್ಸ್ಟು ಸಂಜೆ ಇನ್ನೇನು ನಾಲ್ಕು ಗಂಟೆ ಆಗ್ತಾಯಿದೆ ಅನ್ನೋಂಗೆ ನಾನು ಮಧ್ಯಾಹ್ನದಿಂದನೇ ಕಾಯ್ತಾಯಿದ್ದೆ. ಯಾಕೆ ಅಂದರೆ ನನಗೆ ಫುಲ್ ಬೆಡ್ ರೆಸ್ಟ್ ಅಂತ ಹೇಳ್ಬಿಟ್ಟಿದ್ರು ಐದು ದಿನ. ಅವಾಗ ಖುಷಿ ಇದ್ದ. ನೆಕ್ಸ್ಟು ಒಂದು ಫೈವ್ ಡೇಸು ನಮ್ಮ ಶಾಂತಮ್ಮ ಮಲ್ಗೋಕ್ಕೆ ಮ ಆರಾಮಾಗಿ ರೆಸ್ಟ್ ಮಾಡು, ಆರಾಮಾಗಿ ಹೋಗಿ ರೆಸ್ಟ್ ಮಾಡು ಅಂತ ಹೇಳ್ತಿದ್ರು. ಹಾಗಾಗಿ ನನ್ನ ರೂಮಲ್ಲೇ ಖುಷಿನ ವೆಯ್ಟ್ ಮಾಡ್ತಾ ಇದ್ದೆ, ಯಾವಾಗ ಬರ್ತಾನೆ ಯಾವಾಗ ಬರ್ತಾನೆ ಅಂತ. ಆ ಎಕ್ಸ್ಪೀರಿಯೆನ್ಸ್ ಅಂತೂ ಸಖತ್ತಾಗಿತ್ತು. ಫೈನಲಿ ಹೌಸ್ ವೈಫ್ ಎಕ್ಸ್ಪೀರಿಯೆನ್ಸು ನನಗೆ ಈ ಒಂದು ಫೈವ್ ಡೇಸ್ನ ಫೀಲ್ ಮಾಡಿರೋದು. Full house wife experience five days feel ಮಾಡೋದು ಸಖತ್ತಾಗಿತ್ತು, ಎಕ್ಸಲೆಂಟ್ ಎಕ್ಸಲೆಂಟಾಗಿತ್ತು. ಆ ಒಂದು ಫೀಲೇ ಒಂಥರ ಬೇರೆ. ವೆಯ್ಟ್ ಮಾಡೋದು ಅದೆಲ್ಲ ಚೆನ್ನಾಗಿತ್ತು. ಯಾಕೆ ಅಂದರೆ ನನಗಿದು ಒಂಥರ ಯಾಕೆ ಇಷ್ಟು ಎಕ್ಸೈಟಾಗಿ ಹೇಳ್ತಾ ಇದ್ದೀನಿ ಅಂದರೆ, ಆ ಕಾಲೇಜು ಬರೋದು ಲೇಟು, ಮತ್ತು ಬೇಗ ಬೇಗ ಹೋಗೋದು, ಡೈಲಿ ಖುಷಿ ನನಗೆ ಲಂಚ್ ಬಾಕ್ಸ್ ಹಾಕೊಡ್ತಾ ಇದ್ದಿದ್ದು. ನನಗೆ ಯಾವಾಗಲೂ ಅನ್ನಿಸ್ತಾ ಇತ್ತು, ನಾನು ಖುಷಿಗೆ ಯಾವಾಗ ಹಾಕ್ಕೊಡೋದು, ಖುಷಿಗೆ ಯಾರಿಗೇ ಆಗಲಿ ಇಷ್ಟ ಇರುತ್ತೆ ಅಲ್ವಾ, ನನಗೂ ಹಾಕ್ಕೊಟ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಹಂಗಾಗಿ ನನಗೆ ತುಂಬ ಅನಿಸ್ತಾ ಇತ್ತು. ಡನ್. ಓಕೆ, ತುಂಬ ಮಾತಾಡ್ತಾ ಇವತ್ತು. ಬನ್ನಿ ಇವಾಗ ಶಾಪಿಂಗ್ ಮಾಡೋಕ್ಕೆ ಹೋಗೋಣ, ಓಕೆನಾ? ಅದೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಬಂದಮೇಲೆ ಪೂಜೆ ಬೇರೆ ಮಾಡಬೇಕು. ನಮ್ಮ ಶಿವನಿಗೆ ಎಲ್ಲರೂ ಸೇರಿ ಪೂಜೆ ಮಾಡೋಣ ಇವತ್ತು, ಓಕೆನಾ? ವೆಸ್ಟ್ ಸೈಡಿಗೆ ಬಂದ್ವಿ ಗೈಸ್ ಇವತ್ತು. ನಮ್ಮ ಬಾಸ್ ಅಂತೂ ಸುಮ್ಮನೆ ಹೋಗ್ತಾ ಇರ್ತಾರೆ ಅತ್ಲಾಗೆ.
ವಾರ.
Valentine's day special. Finally ಏನೇನೋ ತೊಗೊಂಬರಕ್ಕೆ ಅಂತ ಹೋದ್ವಿ, ಬಟ್ ಅಲ್ಲಿ ನನಗೆ ಇಷ್ಟವಾಗಿರೋದು ಸಿಗಲಿಲ್ಲ. ಸೊ ಇವತ್ತು ಖುಷಿಯ ದುಡ್ಡು ಮಿಕ್ಕಿದೆ.
<laughs>
ಸೊ ಹಂಗಾಗಿ ನಾನು ಮಿಂತ್ರದಲ್ಲಿ ಆರ್ಡ್ರ್ ಮಾಡ್ತೀನಿ.
ಹ್ಞೂ, ಒಟ್ಟು ನಿನಗೆ ಅದು ಎಲ್ಲರೂ ಆರ್ಡ್ರ್ ಮಾಡು.
ಬಟ್ ನನಗೆ ನಾಳೆನೇ ಬೇಕಿತ್ತು.
ಇರಲಿ, ಮಿಂತ್ರದಲ್ಲಿ ಮಾಡು.
ಎಲ್ಲ ಕಡೆ ವೆಸ್ಟ್ ಸೈಡಿಂದ ಹಿಡಿದು ಎಲ್ಲೆಲ್ಲಿ ಹೋಗಿದ್ದು, ವೆಸ್ಟ್ ಸೈಡ್ ಹೋಗಿದ್ದು, ಝೂಡಿಯೋ ಹೋಗಿದ್ದು, ಝೂಡಿಯೋದಲ್ಲಿ ಸಿಗಲ್ಲ ಅಂತ ಗೊತ್ತಿತ್ತು. ಅದು ಬಿಟ್ಟು ಮತ್ತಿನ್ನೆಲ್ಲದ್ವಿ ಅಪ್ಪ, ಲೈಫ್ ಸ್ಟೈಲ್ಗೆ ಹೋದ್ವಿ, ಆರ್ ಎಮ್ ಝೆಡ್ ಫುಲ್ಲು ಸುತ್ತರ್ದು, ಯಾವುದು ಇಷ್ಟ ಆಗಿಲ್ಲ.
ಲೈಫ್ ಸ್ಟೈಲ್ ಮಾಲ್ ಫುಲ್ಲು ಸುತ್ತಾಡ್ಕೊಂಬಂದು.
ಹಂಗಾಗಿ ವಾಪಸ್ ಬಂದೆ. ಅದೇನು ಅಂತ ನೆಕ್ಸ್ಟ್ ನಾನು ಯಾವಾಗಾದ್ರು ತಗೊಂಡಾಗ ಹೇಳ್ತೀನಿ ಏನು ಅಂತ. ಒಂದು ಚಿಕ್ಕ ಮಕ್ಕಳ ಥರ ಇದನ್ನು ಕೊಡಿಸ್ಕೊಂಬಂದಿದ್ದೀನಿ ಖುಷಿ ಹತ್ರ ಇವತ್ತು. <laughs> ಫೈಲ್ ಫೈಲ್ ಮಾಡೋಕ್ಕೆ ಕವರ್ಸ್ ತೊಗೊಂಡೆ ನೋಡಿ. ಫ್ಯಾಕಲ್ಟೀಸ್ ಅಂದರೆ ಎಷ್ಟೆಲ್ಲ ಇರುತ್ತೆ ಗೊತ್ತಾ, ಅದು ಇದು ಅಂತ ಇರುತ್ತೆ.
ಇದೊಂದು ತೊಗೊಂಡೆ. ಇದು ಸ್ಮಾಲ್ ಡೈರಿ, ಇದು ಚೆನ್ನಾಗಿದೆ. ಗ್ರೀನ್ ಯಾವಾಗಲೂ ಗ್ರೀನಾಗೇ ಇರಲಿ, ಒಂಥರ ಆ್ಯಕ್ಟಿವ್ ಮೋಡಲ್ಲೇ ಇರಲಿ ಅಂತ ತೊಗೊಂಡಿದ್ದೀನಿ ಗೈಸ್. ಚೆನ್ನಾಗಿದೆಯಾ ಡೈರಿ?
ಹ್ಞೂ
ರೂಲ್ಡು ಮೀಟಿಂಗ್ಸ್ ಏನಾದ್ರು ಇದ್ದಾಗ ನನಗೆ ನೋಟ್ ಮಾಡ್ಕೊಳ್ಳೋಕೆ ಬೇಕಿತ್ತು ಅಂತ ತೊಗೊಂಡೆ. ಅದಾದಮೇಲೆ ಇದು ಒಂದು ಇದು ಒಂದು ಇದು ಆ್ಯಕ್ಚುಲಿ ಇದು ಥಾಟ್ ಚೆನ್ನಾಗಿದೆ ಅಂತ ತೊಗೊಂಡೆ guys. Attitude makes a big difference, attitude make a big difference. Actually ಇದು ಕರೆಕ್ಟ್. ಏನಂತೀಯ ಖುಷಿ?
ಹ್ಞೂ
ಇದು ಅಷ್ಟೆ, ಇದು ನನ್ನ ಒಂದು ಓ ಈ ಒಂದು ಇಯರ್ ಏನೇನಾಗುತ್ತೆ, ಏನು ಏನೇನು ದಬಾಕಿದ್ದೀನಿ, ಏನೇನು ಇದೆ ಕತೆ ಪುರಾಣ ಬರೆಯೋಕ್ಕೆ ಬೇಕು ಅಂತ ತೊಗೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಬಂದು ಹ್ಞೂ ಇದು stick note. Stick stick note ಒಂದಿತ್ತು, ಅದು ದೊಡ್ಡದಿತ್ತು, ಇದು ಶಾರ್ಟ್. ಇದು ಬೇಕೇ ಬೇಕಿತ್ತು ನನಗೆ, ಇದು ನೆಸೆಸಿಟಿ ಇತ್ತು ಅಂತ ಇದನ್ನು ತೊಗೊಂಡೆ. ಆ್ಯಕ್ಚುಲಿ ನಂಗೆ ದೊಡ್ಡದಕ್ಕಿಂತ ಇದೇ ನಂಗೆ ನೆಸೆಸಿಟಿ ಇದ್ದಿದ್ದು, ಸೊ ಹಂಗಾಗಿ ಇದನ್ನು ತೊಗೊಂಡೆ. ನೆಕ್ಸ್ಟ್ ಬಂದು ಚಿಕ್ಕ ಮಕ್ಕಳ ಥರ ಶಾಪಿಂಗ್ ಮಾಡ್ಕೊಂಬಂದಿದ್ದೀನಿ ಇವತ್ತು. ಯಾವ ಡ್ರೆಸ್ಸು ಇಲ್ಲ, ಯಾವ ಸ್ಲಿಪ್ಪರ್ ಇಲ್ಲ, ಏನಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಎರೇಸರು ಎರೇಸರ್ ಗ್ಯಾಪಲ್ಲಿ ತೊಗೊಂಬಂದ್ಬಿಟ್ಟೆ. ಖುಷಿ ಕಂಡುಬಿಡೋದು ಅದಕ್ಕೆ ಹೇಳಿದೆ. ಇದು ಫೆವಿಕ್ವಿಕ್, ಫೆವಿಕ್ವಿಕ್ ಒಂದು ಬೇಕಿತ್ತು, ಫೆವಿಸ್ಟಿಕ್ ಒಂದು ಬೇಕಿತ್ತು. ನೀನು ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರ್ಸಂಗಿದ್ದೀರ, ನೀನು ಹಿಂಗೆ ಕೂತ್ಕೊಂಡ್ಬಿಟ್ಟಿದ್ದೀನಿ, ಇಲ್ಲ ಬ್ಯಾಕ್ ತೋರಿಸ್ತಾ ಇದ್ದೆ ರಿಯಾಕ್ಷನ್ಸ್ನ. ಇದಿಷ್ಟು ಬಫ್ ಶೀಟ್ಸ್. ಸುಮ್ಮನೆ ಓದದೆ ಗೈಸ್, ಓದಿ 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 ಕೂರೋದೆ ಇನ್ಮೇಲೆ. ಹಂಗಿಂಗೆಲ್ಲ ನಾನು ಸೈಂಟಿಸ್ಟ್ ಏನಾರು ಆಗ್ಬಿಡ್ಬೇಕು ಓದಿ ಓದಿ ಓದಿ.
ಡಾಕ್ಟ್ರ್ ಆಗ್ತೀಯಲ್ಲ.
ಅದಕ್ಕೆ ತೊಗೊಂಡಿದ್ದೀನಿ ಗೈಸ್. ಕೈ ಬೇರೆ ನೋವು. ಇಷ್ಟು ಚೆನ್ನಾಗಿ ಅನಿಸುತ್ತಲ್ಲ. ಇನ್ನೇನು ಗೊತ್ತಾ, ಯಾವ್ದಾರ ಕಾಲೇಜು ಸ್ಕೂಲ್ ಮಕ್ಕಳೆಲ್ಲ ಹೇಳ್ತಾರಲ್ವ, ಅದು ಬೇಕು ಇದು ಬೇಕು ಹೊಸದು ಬೇಕು ಅಂತ. ಆ್ಯಕ್ಚುಲಿ ನಾನು ಈಗಲೇ ಹೇಳ್ತೀನಿ, ನನಗೆ ಹೊಸದು ಬ್ಯಾಗ್ ಬೇಕಿತ್ತು. ಅದಕ್ಕೋಸ್ಕರ ಖುಷಿನ ಕರ್ಕೊಂಡು ಎಲ್ಲ ಕಡೆ ತಿರ್ಗಾಡ್ಕೊಂಬಂದರು. ನನಗೆ ಚೆನ್ನಾಗಿರೋದು ನಂಗೆ ಇಷ್ಟನೇ ಆಗಿಲ್ಲ. ಏನು ಮಾಡೋದು, ಸುಮ್ಮನೆ ಬಂದ್ವಿ. ನನಗದು ಬೇಕೇ ಬೇಕಿತ್ತು,
ಮುಗೀತಾ?
ಸಿಗ್ಲಿಲ್ವಲ್ಲ. ಇನ್ನೊಂದು ಸ್ವಲ್ಪ ಇನ್ನೇನು ಮಾಡೋದು, ಅದು ಸಿಕ್ಕಿಲ್ವಲ್ಲ, ಸ್ಲಿಪ್ಪರಾದ್ರು ನೋಡೋಣ ಅಂದ್ಕೊಂಡೆ. ಆ ದರಿದ್ರ ಸ್ಲಿಪ್ಪರು ಸಿಗಬಾರ್ದಾ? ಚೆನ್ನಾಗಿರೋದು ಫಾರ್ಮಲ್ಸಿಗೆ ಬೇಕಿತ್ತು ಸ್ಲಿಪ್ಪರು. ಸುಮ್ಮ ಸುಮ್ಮನೆ ನನ್ನ ಹೆಸರು ತಗೊಳ್ಳಲ್ಲ, ಫಾರ್ಮಲ್ಸಿಗೆ ಬೇಕಿತ್ತು. ಹಾಗಾಗಿ ಅದು ಸಿಕ್ಕಿಲ್ವಲ್ಲ, ಇನ್ನೇನು ಮಾಡೋದು ಅಂತ ಸ್ಟಿಕ್ಕರ್ಸ್.
ಮತ್ತು ಐಲೈನರ್ ಇದೆಲ್ಲ ಇದೊಂದು ಇತ್ತು, ಬಟ್ ಇದು ಬೇರೆ ತೊಗೊಂಡೆ. ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ನನಗೆ ಯಾವುದು ಎಷ್ಟು ತೊಗೊತೀನಿ, ಇದು ನಂಗೆ ಚೆನ್ನಾಗಿರುತ್ತೆ ಅಂತ ತೊಗೊಂಡಿದ್ದೀನಿ. ನೋಡೋಣ, ಇದು ಯೂಸ್ ಮಾಡಿ ನೋಡ್ತೀನಿ. ಇದು lip liner, lip liner lipstick. ಇದಿಷ್ಟು ಶಾಪಿಂಗ್ ಮಾಡ್ಕೊಂಬಂದಿದ್ದೀನಿ ಗೈಸ್ ಇವತ್ತು. ಬರೀ ಬುಕ್ಕು ಬುಕ್ ಯಾವಾಗಲೂ ನಾವು ನೋಡ್ತಾ ಇರ್ತೀರ ಯಾವಾಗಲೂ ನೀವು, ಎಷ್ಟು ಡ್ರೆಸ್ಸು, ಎಷ್ಟು ಸ್ಲಿಪ್ಪರ್ಸು ಅಂತೆಲ್ಲ. ಇವತ್ತು ಬುಕ್ಸ್. ಓಕೆ ಗೈಸ್, ಇವಾಗ ಇನ್ನೊಂದು ಇದು ಆ್ಯಕ್ಚುಲಿ ಇದು ಹೊಸ ಥರ ಬಂದಿದೆ ವೈಟ್ನರು. ಎಷ್ಟು ಸಖತ್ತಾಗಿದೆ ಗೊತ್ತಾ ಇದು. ನಿಮಗೆ ವೈಟ್ನರ್ ಯೂಸ್ ಮಾಡಬೇಕು ಅಂದರೆ ಡೆಫಿನೆಟ್ಟಾಗಿ ಇದನ್ನ ತೊಗೊಬೋದು, ಆಯಿತಾ. ಆ್ಯಂಡ್ ಈಗ ನಾರ್ಮಲ್ ವೈಟ್ನರೆಲ್ಲ ಯೂಸ್ ಮಾಡ್ತೀವಲ್ವಾ, ಅದು ಎಷ್ಟೋ ತನಕ ವೆಯ್ಟ್ ಮಾಡಬೇಕು. ಇದನ್ನೆಲ್ಲ ವೈಟ್ನರ್ ಹಿಂಗೆ ಅಂದ್ಬಿಟ್ಟು ಒನ್ ಟೂ ಮಿನಿಟ್ಸ್ ಆದರೂ ವೆಯ್ಟ್ ಮಾಡಬೇಕು ಏನಾದ್ರು ಒಂದು ಬರೀಬೇಕು ಅಂದರೆ. ಬಟ್ ಇದಾದರೆ ಹಿಂಗೆ ಅಂದ ತಕ್ಷಣ ನೆಕ್ಸ್ಟೇ ಬರಿಬೋದು. ಸೊ ಇದು ವರ್ತ್, ಇದನ್ನು ಯೂಸ್ ಮಾಡಬಹುದು. My suggestion. ಇದು ಯಾವ ಥರ ಅಂದರೆ ಇಲ್ಲಿ ರೋಲ್ ಥರ ಬರುತ್ತೆ, ಆ ಥರ ಚೆನ್ನಾಗಿದೆ. ಅಷ್ಟೇ ಗೈಸ್ ನಂದು ಶಾಪಿಂಗು. ಇವಾಗ ಪೂಜೆ ಮಾಡೋಕ್ಕೆ ಎಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿಯಾಗಿ ಪೂಜೆ ಮಾಡ್ತೀನಿ. ಶಿವರಾತ್ರಿ ಪೂಜೆ ಮಾಡಬೇಕು ಗಾಯ್ಸ್. ಹ್ಯಾಪಿ ಶಿವರಾತ್ರಿ ಎಲ್ಲರಿಗೂ. ಓಕೆನಾ? ಬೇಗ ಬೇಗ ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಸಿಗ್ತೀನಿ ಮತ್ತೆ.
ನಮ್ಮ ಮೇಡಮ್ ಫುಲ್ಲು ಜೋರು ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಫುಲ್ ಹೂವು ಕಟ್ತಾ ಇದ್ದಾರೆ ಶಿವರಾತ್ರಿ ಸ್ಪೆಷಲ್ಗೆ.
ಟೈಮ್ ಬೇರೆ ಆಯಿತು, ಪೂಜೆ ಬೇರೆ ಮಾಡಬೇಕು, ಲೇಟ್ ಆಗ್ತಾ ಹೋದರೆ ಕಷ್ಟ.
ನಾವು ಒಳ್ಳೆ ಎಪಿಕ್ ಮೂವಿ ಉಶ್ ಮೂವಿ ನೋಡ್ತಾ ಇದ್ದೀವಿ. ಉಶ್
ಅವರಷ್ಟು ಎಂಜಾಯ್ ಮಾಡೋರು ಯಾರಿಲ್ಲ ಇವಾಗ.
<laughs> ಎಂಥ ಮೂವಿ ಅಲ್ಲ ಇದು ಉಶ್ ಉಶು.
ಯಾವುದು? ಹ್ಞೂ
ಅವಾಗ ಟಿ ವಿಲಿ ಹಾಕಕ್ಕೆ ಕಾಯ್ತಾ ಇದ್ವಿ ನೋಡೋಕ್ಕೆ. ಮಾಡಿ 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 ಬೇಗ ಮಾಡೋ, ಹೋಗೋಣ ದೇವಸ್ಥಾನಕ್ಕೆ ಚಿನ್ನ.
ಹ್ಞೂ ಶೂ ಕಟ್ಬಿಡ್ತೀಯ ಖುಷಿ? ನಾನು ಕಟ್ತೀನಿ, ಕೈ
दक्षसुयज्ञविनाशनलिङ्गं तत्प्रणमामि सदाशिवलिङ्गम्। कुङ्कुमचन्दनहारसुशोभितलिङ्गम्।
ಹ್ಞೂ.
ಪೂಜೆ ಎಲ್ಲ ಮುಗೀತು.
ಪೂಜೆ ಎಲ್ಲ ಮುಗೀತು. ಈಗ ಟೆಂಪಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ ಗೈಸ್.
ನಾನು ಪಂಚೆ ಹಾಕ್ಕೊಂಡಿದ್ದೀನಿ.
ಖುಷಿ ಔಟ್ಫಿಟ್ ತೋರಿಸ್ಲಿಲ್ಲ ಅಲ್ವಾ? ನಂದು ಸ್ಯಾರಿ ಇವತ್ತು.
ಓಕೆ ಓಕೆ ಟೆಂಪಲ್
ಮೇಲಿಂದ ತೋರಿಸು ಖುಷಿ ನಂದು.
ಓಕೆ, ಟೆಂಪಲಿಗೆ ಹೋಗಿ ಬಂದು ಸಿಗ್ತೀವಿ.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ತೀರ ಕುಂಭ ಪುರವಾಸ.
ಈ ಕಡೆ ತಿರ್ಗೋ.